ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಯುಗಾದಿ ಹಬ್ಬದ ಪ್ರಿಪ್ರೇಷನ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಾವು ಫಸ್ಟು ತರಕಾರಿ ತೊಗೊಂಬಂದ್ಬಿಡೋಣ ಹಬ್ಬಕ್ಕೆ. ಎಲ್ಲ ತರಕಾರಿ ಮೇನ್ ಬೇಕಲ್ವಾ, ಸೊ ಫಸ್ಟು ತರಕಾರಿ ತೊಗೊಂಬಂದ್ಬಿಡೋಣ ಅಂದ್ಬಿಟ್ಟು ನಮ್ಮ ಮನೆಗೆ ಹತ್ತಿರ ಆಗಿರೋದಂದರೆ ಯಶವಂತಪುರ ಮಾರ್ಕೆಟು. ಸೊ ನಾವು ಅಲ್ಲಿಗೆ ಹೋಗಿ ಮನೆಗೆ ಏನೇನು ಬೇಕೋ ಎಲ್ಲ ತರಕಾರಿ ತೊಗೊಂಡು ಬಂದ್ವಿ. ನಾನೆಲ್ಲಾನು ನೀಟಾಗಿ ಆರ್ಗನೈಸ್ ಮಾಡಿಬಿಡೋಣ ಅಂತ ಹೇಳಿ ಒಂದೊಂದೇ ಸ್ಟೋರೇಜ್ ಬಾಕ್ಸ್ಗಳಿಗೆ ಹಾಕ್ಕೊಂಡು ಎಲ್ಲ ಎತ್ತಿಟ್ಕೊಂಡ್ಬಿಡೋಣ ಅಂತ ಹೇಳಿ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಏನಂದರೆ ನಾವು ಈ ಥರ ಬಾಕ್ಸ್ಗಳಲ್ಲಿ ಹಾಕ್ಕೊಂಡು ಇಟ್ಕೊಳ್ಳೋದ್ರಿಂದ ಅದು ಬೇಗ ಕೊಳೆಯಲ್ಲ, I mean ಹಾಳಾಗಲ್ಲ. ಆಮೇಲೆ ಇನ್ನೊಂದು ನೀಟಾಗಿ ಕೈಗೆಲ್ಲ ಸಿಕ್ಕತ್ತೆ. ಕವರ್ಗೆ ಹಾಕ್ಕೊಂಡು ಇಟ್ಕೊಳ್ಳೋದ್ರಿಂದ ನೀರು ಬಿಟ್ಕೊಂಡು ಎಲ್ಲ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಈ ಥರ ಬಾಕ್ಸ್ಗೆ ಹಾಕೋದ್ರಿಂದ ನೀಟಾಗಿರುತ್ತೆ ಮತ್ತು ಯಾವ್ಯಾವ ಬಾಕ್ಸಲ್ಲಿ ಏನೇನಿದೆ ಅಂತ ನಮಗೂ ಕೂಡ ಈಸಿಯಾಗಿ ಗೊತ್ತಾಗುತ್ತೆ. ಎಲ್ಲನೂ ಸಪ್ರೇಟ್ ಮಾಡಿಕೊಂಡು ಒಂದೊಂದೇ ಬಾಕ್ಸಸ್ ಎಲ್ಲ ಹಾಕ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೊಂಡು, ನೆಕ್ಸ್ಟು ಮಕ್ಳಿಗೆ ಬಟ್ಟೆ ತೊಗೊಂಬರ್ಬೇಕಾಗಿತ್ತು. ಸೊ ಹಾಗಾಗಿ ಚಿಕ್ಕಪೇಟೆಗೆ ಹೊರಟ್ವಿ. ನಮಗೆ ಇನ್ನೂ ತುಂಬ ಕಲೆಕ್ಷನ್ಸ್ ಬೇಕು ಅಂತ ಅಂದರೆ, ಮತ್ತು ಕಡಿಮೆ ಬೆಲೆಯಲ್ಲಿ ನಿಮಗೆ ಬಟ್ಟೆಗಳು ಬೇಕು ಅಂದರೆ ಚಿಕ್ಕಪೇಟೆಯಲ್ಲಿ ಲಾಲ್ ಬಿಲ್ಡಿಂಗ್ ಅಂತ ಇರುತ್ತಲ್ಲ, ಸೊ ಅಲ್ಲಿ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ನಾವು ಹೋಗಿ ಮಕ್ಕಳಿಗೆ ಬಟ್ಟೆ ಶಾಪಿಂಗ್ ಮಾಡಿಕೊಂಡು ಬಂದ್ವಿ.
ನಮಗೂ ಒಳ್ಳೊಳ್ಳೆ ಕಲೆಕ್ಷನ್ ಸಿಕ್ತು. ಸೊ ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ನೆಕ್ಸ್ಟು ನಾನು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವ್ರ ಸಾಮಾನೆಲ್ಲ ತೆಗೆದು ಹೊರಗಡೆ ಇಟ್ಕೊಳ್ತಾ ಇದ್ದೀನಿ. ದೇವ್ರ ಸಾಮಾನು ಹೊರಗಡೆ ಇಟ್ಕೊಂಡು ನೆಕ್ಸ್ಟ್ ಒಂದು ಬಟ್ಟೆ ತೊಗೊಂಡು ಎಲ್ಲ ಏನೇನು ಧೂಳಿದೆ ಎಲ್ಲನೂ ತೊಗೊಂಡು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮತ್ತೆ ದೇವ್ರ ಸಾಮಾನು ತೊಳ್ಕೊಡ್ತೀನಿ ಅಂತ ಅಂದರು. ಸೊ ಅದನ್ನೆಲ್ಲ ವಾಶ್ಗೆ ಇಟ್ಬಿಟ್ಟು ನಾನು ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ರತಿಯೊಂದೂ ಅದು ವೈಟ್ ಟೈಲ್ಸ್ ಆಗಿರೋದ್ರಿಂದ ನಾವು ಧೂಪ ಹಾಕ್ತೀವಲ್ಲ, ಸೊ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕಾಗಿ ನಿಂತ್ಕೊಂಡ್ಬಿಟ್ಟಿರತ್ತೆ. ಪ್ರತಿ ಸಲಿನೂ ನಾವು ದೇವ್ರ ಸಾಮಾನು ತೊಳೆಯುವಾಗ ಇದೇ ಥರ ನಮ್ಮ ಮನೇಲಿ ನಾವು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಅದನ್ನೆಲ್ಲ ಸೋಪ್ ಹಾಕಿ ಬ್ರಷಲ್ಲಿ ಉಜ್ಕೊಂಡು ಆಮೇಲೆ ಫುಲ್ಲು ನೀರು ಹಾಕಿ ಟೈಲ್ಸ್ ಎಲ್ಲ ತೊಳ್ಕೊಂಡು ಫುಲ್ ನೀಟಾಗಿ ಕ್ಲೀನ್ ಮಾಡಿಕೊಂಡು ಡೋರೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡಿಕೊಂಡೆ. ಈ ಥರ ಎಲ್ಲ ನೀಟಾಗಿ ಒರೆಸ್ಕೊಂಡು ರೆಡಿ ಮಾಡಿಕೊಂಡೆ. ಫೋಟೋಸ್ ಎಲ್ಲ ಹೊರಗಡೆ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ತಕ್ಕೊಂಡು ಬಟ್ಟೆಲೆಲ್ಲ ನೀಟಾಗಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಕೋಬೇಕು. ಸೊ ಎಲ್ಲನೂ ಈಗ ನಾನು ಬಟ್ಟೆ ತೊಗೊಂಡು ನೀಟಾಗಿ ಎಲ್ಲ ದೇವ್ರ ಫೋಟೋಗಳನ್ನ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ದೇವ್ರ ಫೋಟೋಗೆ ಅರಿಶಿನ ಕುಂಕುಮ ಇಟ್ಕೊಳ್ಳೋದಕ್ಕೆ ಹಾಲಿಗೆ ಚಂದನ ಪೌಡರ್ ಬರುತ್ತಲ್ಲ, ಗಂಧದ ಪುಡಿ, ಅದು ಮತ್ತು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀವಿ ನಾವು, ಓಕೆನಾ? ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಅರಿಶಿನ ಏನಿದೆ ನಾವು ಅದನ್ನು ನಾವು ದೇವ್ರಿಗೆ ಯೂಸ್ ಮಾಡೋದು. ಬರೀ ಅರಿಶಿನ ಮಾತ್ರ ಯೂಸ್ ಮಾಡಲ್ಲ, ಅರಿಶಿನ ಜೊತೆ ಗಂಧ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ದೇವ್ರ ಫೋಟೋಗೆ ನಾವು ಇಟ್ಕೊಳ್ತೀವಿ. ಎಲ್ಲ ಒಂದೊಂದೇ ಫೋಟೋಸ್ಗೆ ನಾನು ಅರಿಶಿನ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಫೋಟೋಗೂ ಅರಿಶಿನ ಕುಂಕುಮ ಇಟ್ಕೊಂಡಿದ್ದಾಯಿತು. ಈಗ ಒಂದೊಂದೇ ಫೋಟೋನ ದೇವ್ರ ಮನೆ ಒಳಗಡೆ ಜೋಡಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ.
ಫೋಟೋ ಎಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದಾಯಿತು. ಈಗ ಬೆಳ್ಳಿ ಸಾಮಾನೆಲ್ಲ ಅದಕ್ಕೂ ಅರ್ಶಿನ ಕುಂಕುಮ ಇಟ್ಕೊಂಡು ಬಿಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಕಳಶದ ಚೊಂಬಿಗೆ ನಾವು ಹೂ ಕಟ್ತೀವಲ್ಲ, ಆ ದಾರ ತೊಗೊಂಡು 9 ಎಳೆ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಚ್ಕೊಂಡು ಕಳಶದ ಚೊಂಬು ಕುತ್ತಿಗೆಗೆ ನಾನು ಕಟ್ಕೋತೀನಿ. ಇದನ್ನ ಖಾಲಿ ಬಿಡಬಾರ್ದು ಚೊಂಬು. ಸೊ ನಾನು ಇದಕ್ಕೆ ಅರಿಶಿನದ ದಾರ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಎಲ್ಲ ಸಾಮಾನಿಗೂ ಅರ್ಶಿನ ಕುಂಕುಮ ಇಟ್ಕೊಂಡಿದ್ದಾಯಿತು. ನೋಡಿ, ಈಗ ದೇವ್ರ ಮನೆಯಲ್ಲಿ ಎಲ್ಲನೂ ಜೋಡಿಸ್ಕೊಂಡು ದೇವ್ರ ಮನೆ ಇವಾಗ ಈ ಥರ ಕಾಣಿಸ್ತಾ ಇದೆ. ಇದನ್ನೆಲ್ಲ ನೈಟೇ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಬೆಳಗ್ಗೆ ಅಂದರೆ ಸ್ವಲ್ಪ ಲೇಟಾಗಿ ಹೋಗುತ್ತೆ ಅಲ್ಲ, ಬೆಳಗ್ಗೆ ಬೇಗ ಪೂಜೆ ಮುಗಿಸ್ಕೊಂಡ್ಬಿಡೋಣ ಅಂತೇಳಿ ನೈಟೇ ಪ್ರತಿಯೊಂದು ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ವಿ. ಪೂಜೆ ಸಾಮಾನ್ದಾದಮೇಲೆ ನನ್ನ ಮಗಳು ಮೆಹಂದಿ ಹಾಕು ಅಂತ ಕೇಳ್ತಾಯಿದ್ಲು. ಅವಳಿಗೂ ಮೆಹಂದಿನ ಹಾಕಿದೆ. ನನ್ನ ಮಗಳಿಗೆ ಹಾಕಿದ್ದು ನೋಡಿ ನನ್ನ ಮಗನೂ ನನಗೂ ಬೇಕು ಅಂತ ಕೇಳ್ದ. ಸೊ ಹಾಗಾಗಿ ಅವನ ಹೆಸರು ಅವಳ ಅಕ್ಕನ ಹೆಸರು ಹಾಕಿದೆ. ಸೊ ಮಕ್ಳಿಗೆ ಮೆಹಂದಿ ಎಲ್ಲ ಹಾಕಿದ ಮೇಲೆ ನಾನು ತೋರಣ ಕಟ್ಟೋಣ ಅಂತ ಮಾವಿನ ಸೊಪ್ಪಿನೆಲ್ಲ ಬಿಡಿಸ್ಕೊಂಡು ನೀರಲ್ಲಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಅದೆಲ್ಲ ಆದಮೇಲೆ ನಾನು ಸ್ವಲ್ಪ ಮೆಹಂದಿ ಹಾಕ್ಕೊಳ್ಳೋಣ ಅಂದ್ಕೊಂಡು ಹಾಕ್ಕೊಂಡೆ. ಅದೊಂದು ಸ್ವಲ್ಪ ಡ್ರೈ ಆಗೋದಕ್ಕೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ಮೇಲೆ ತೋರಣ ರೆಡಿ ಮಾಡ್ಕೊಳ್ಳೋಣ, ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಏನೂ ಇಲ್ಲ, ಇದು ಜಸ್ಟ್ ವೈಟ್ನರ್ ಇದೆಯಲ್ಲ, ಅದರಲ್ಲಿ ನಮ್ಗೆ ಯಾವ ಥರ ಬೇಕೋ ಆ ಥರ ಡಿಸೈನ್ ಮಾಡ್ಕೊಳ್ಳೋದಷ್ಟೇ. ನಾನು ಈ ಥರ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಈ ಥರ ನಾನು ಈ ಸಲ ಟ್ರೈ ಮಾಡಿದೆ. ಇಷ್ಟ ಆದರೆ ಕಮೆಂಟ್ ಮಾಡಿ, ಓಕೆ.
ಎಲೆ ಮೇಲೆಲ್ಲ ಡಿಸೈನ್ ಎಲ್ಲ ಆದಮೇಲೆ ತೋರಣ ಕಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತೋರಣ ಕೂಡ ನಾನು ಕಟ್ಕೊಂಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಕೂಡ ಈ ಕೆಲಸನೂ ನಾನು ನೈಟೇ ಮುಗಿಸ್ಕೊಂಡ್ಬಿಟ್ಟೆ. ಬೆಳಗ್ಗೆಗೆ ಕಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ನೈಟೇ ತೋರಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಸೊ ಹಬ್ಬದ ಪ್ರಿಪ್ರೇಷನ್ ವಿಡಿಯೋ ಇಷ್ಟ ಆಗಿತ್ತು. ನಾಳೆ ಬೆಳಗ್ಗೆ ತೋರಣ ಕಟ್ಕೊಂಡು ಪೂಜೆ ಎಲ್ಲ ಮಾಡ್ಕೋಬೇಕು. ಸೊ ಆ ವಿಡಿಯೋನ ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಅಂತ.